ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈಗಾಗಲೇ ರಾಜ್ಯ ಸರ್ಕಾರ ತಂದಂತಹ ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಬ್ಯಾಕ್ ಟು ಬ್ಯಾಕ್ ಅಪ್ಡೇಟ್ ಅನ್ನ ನಾನು ನಿಮ್ಗೆ ಕೊಡ್ತಾ ಹೋಗ್ತಿದ್ದೇನೆ. ಇದೀಗ Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಅಂದ್ರೆ ಮೂರು ತಿಂಗಳ ಹಣ ಬಾಕಿ ಇದೆ. ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ ಹಣ, ಇದೇ ತಿಂಗಳು ಅಂದ್ರೆ ಮೇ ತಿಂಗಳ ಹಣ, ಮೂರು ತಿಂಗಳ ಹಣ ಮಹಿಳೆಯರ ಖಾತೆಗೆ ಜಮಾ ಆಗುತ್ತೆ ಎನ್ನುವಂತ ಒಂದು ಮಾತನ್ನ ಸಚಿವರಾದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿಕೆಯನ್ನ ನೀಡಿದ್ರು. ಹಂತ ಹಂತವಾಗಿ ಮೂರು ತಿಂಗಳ ಹಣ ಮೇ ತಿಂಗಳಲ್ಲಿ ಜಮಾ ಆಗುತ್ತೆ ಅಂತ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಇದೀಗ ಜನವರಿ, ಫೆಬ್ರವರಿ, ಮಾರ್ಚ್ ಹಾಗೂ ಏಪ್ರಿಲ್ ನಾಲ್ಕು ತಿಂಗಳ ಹಣ ಬಿಡುಗಡೆ ಯಾವಾಗ ಆಗುತ್ತೆ ಎನ್ನುವಂತ ಒಂದು ಮಾಹಿತಿಯನ್ನ ಅದೇ ಅಲ್ಲದೆ DK Shivakumar ಅವರು ಒಂದು ಅಚ್ಚರಿ ಹೇಳಿಕೆಯನ್ನ ನೀಡಿದ್ದಾರೆ. ಆ ಒಂದು ಹೇಳಿಕೆ ಕುರಿತು ನಾನು ನಿಮ್ಗೆ ಮಾಹಿತಿಯನ್ನ ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ Digital Astra ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಹೆಚ್ಚಿನ ಒಂದು ಮಾಹಿತಿಯನ್ನ ಪಡೆಯುವ ಮೂಲಕ ನಮ್ಮನ್ನು ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ ಅಂತಾನೆ ಹೇಳ್ತೀನಿ. ಇದೀಗ Gruhalakshmi ಯೋಜನೆಗೆ ಸಂಬಂಧಿಸಿದಂತೆ ಏನು ಪ್ರತಿ ತಿಂಗಳು ನಾವು ಮಹಿಳೆಯರಿಗೆ ಆ ಎರಡು ಸಾವಿರ ರೂಪಾಯಿ ಹಣವನ್ನ ಅವರ ಒಂದು ಖಾತೆಗೆ, ರಾಜ್ಯದ ಮಹಿಳೆಯರಿಗೆ ಅವರ ಖಾತೆಗೆ ಹಣವನ್ನ ಜಮಾ ಮಾಡ್ತೇವೆ ಅಂತ ರಾಜ್ಯ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಭರವಸೆಯನ್ನ ನೀಡಿತ್ತು, ಗ್ಯಾರಂಟಿಯನ್ನ ಘೋಷಿಸಿತ್ತು. ಆದ್ರೆ ಇದೀಗ ರಾಜ್ಯ ಸರ್ಕಾರ ಆ ಗ್ಯಾರಂಟಿ ಯೋಜನೆಯಲ್ಲಿ Gruhalakshmi ಫಲಾನುಭವಿಗಳಿಗೆ ಕಳೆದ ಆ ಮೂರ್ನಾಲ್ಕು ತಿಂಗಳಿಂದ ಹಣ ಜಮಾ ಆಗಿಲ್ಲ. ಈ ಬಗ್ಗೆ ರಾಜ್ಯ ಸರ್ಕಾರದ ವಿರುದ್ಧ ಏನು ವಿಪಕ್ಷಗಳಿರ್ಬೋದು, ಬಿಜೆಪಿ ಹಾಗೂ ಜೆಡಿಎಸ್ ಇರ್ಬೋದು, ಅಲ್ಲದೆ ಜನಸಾಮಾನ್ಯರು ಸಹ ಜನಾಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರ್ಬೋದು. ಇಲ್ಲಿವರೆಗೂ ಶೀಘ್ರದಲ್ಲೇ ಹಣ ಬಿಡುಗಡೆ ಆಗುತ್ತೆ ಎನ್ನುತ್ತಿದ್ದಂತಹ ಒಂದು ಸರ್ಕಾರ ಇದೀಗ ದಿಢೀರ್ ಯೂ ಟರ್ನ್ ಅನ್ನ ತೆಗೆದುಕೊಂಡಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ಪುಷ್ಟಿ ನೀಡುವಂತೆ ಉಪಮುಖ್ಯಮಂತ್ರಿಗಳಾದಂತಹ DK Shivakumar ಅವರು ಒಂದು ಅಚ್ಚರಿ ಹೇಳಿಕೆಯನ್ನ ನೀಡಿದ್ದಾರೆ. ಯಾಕೆಂದ್ರೆ ರಾಜ್ಯ ಸರ್ಕಾರ ಸರ್ಕಾರ ರಚನೆ ಸಂದರ್ಭದಲ್ಲಿ, ಚುನಾವಣಾ ಸಂದರ್ಭದಲ್ಲಿ, ಪ್ರಣಾಳಿಕೆ ವೇಳೆಯಲ್ಲಿ ಪಂಚ ಗ್ಯಾರಂಟಿಗಳ ಜೊತೆಗೆ ಹಲವು ಯೋಜನೆಗಳನ್ನ ಜಾರಿಗೊಳಿಸಿತ್ತು. ಈ ಒಂದು ಪಂಚ ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತಹ Gruhalakshmi ಯೋಜನೆಯ ಒಂದು ಏನು ಪ್ರಮುಖ ಉದ್ದೇಶ ಮಹಿಳೆಯರನ್ನ ಆರ್ಥಿಕವಾಗಿ ಸಬಲಗೊಳಿಸಬೇಕು ಅನ್ನುವಂತ ಒಂದು ಉದ್ದೇಶದಿಂದಾಗಿ ಮಹಿಳೆಯ ಅಂದ್ರೆ ಪ್ರತಿಯೊಂದು ಕುಟುಂಬದ ಮಹಿಳೆಯರಿಗೆ Gruhalakshmi ಯೋಜನೆಯಿಂದ ಪ್ರತಿ ತಿಂಗಳು ಎರಡು ಎರಡು ಸಾವಿರ ರೂಪಾಯಿ ಹಣವನ್ನ ಕೊಡ್ತೇವೆ ಅಂತ ಒಂದು ಹೇಳಿಕೆಯನ್ನ ಹೇಳಿತ್ತು. ಆದ್ರೆ ಇದೀಗ DK Shivakumar ಅವರು ವರಸೆಯನ್ನ ಬದಲಾಯಿಸಿರುವಂತದ್ದು, ಯೂ ಟರ್ನ್ ಅನ್ನ ತೆಗೆದುಕೊಂಡಿರುವಂತದ್ದು ಏನು ಏನಪ್ಪಾ ಅಂದ್ರೆ Gruhalakshmi ಹಣವನ್ನ ನಾವು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿಲ್ಲ ಅನ್ನುವಂತ ಒಂದು ಹೇಳಿಕೆಯನ್ನ DK Shivakumar ಅವರು ಹೇಳಿದ್ದು ಇದು ಸಾಕಷ್ಟು ಸಂಚಲನವನ್ನ ಸೃಷ್ಟಿಸಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಆ ಮೊನ್ನೆ ನಡೆದಂತಹ ಕಾಂಗ್ರೆಸ್ ಸಾಧನಾ ಸಮಾವೇಶ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ DK Shivakumar ಅವರು ಮಾತನಾಡುವಂತ ಒಂದು ಸಂದರ್ಭದಲ್ಲಿ ಈ ಒಂದು ಅಚ್ಚರಿ ಹೇಳಿಕೆಯನ್ನ ಹೇಳಿದ್ದಾರೆ. ಅಂದ್ರೆ ಇಲ್ಲಿವರೆಗೂ ಗ್ಯಾರಂಟಿ ಯೋಜನೆಗಳಿಗೆ ಯಾವುದೇ ರೀತಿಯಾದಂತಹ ಹಣದ ಕೊರ ಕೊರತೆ ಇಲ್ಲ ಅನ್ನುವಂತ ಒಂದು ಮಾತನ್ನ ಉಪಮುಖ್ಯಮಂತ್ರಿಯಾದಂತಹ DK Shivakumar ಇರ್ಬೋದು, ಅದಲ್ಲದೆ ಸಿಎಂ ಸಿದ್ದರಾಮಯ್ಯನವರು ಸಹ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಇದೀಗ ಸಮರ್ಥಿಸಿಕೊಳ್ಳುತ್ತಿದ್ದಂತಹ DK Shivakumar ಅವರು ಇದೀಗ ದಿಢೀರ್ ಉಲ್ಟಾ ಹೇಳಿ ಉಲ್ಟಾ ಹೇಳಿಕೆಯನ್ನ ನೀಡಿರುವಂತದ್ದು ಜನಾಕ್ರೋಶಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಹಜವಾಗಿಯೇ Gruhalakshmi ಯೋಜನಾ ಹಂತ ಹಂತವಾಗಿ ಪ್ರತಿ ತಿಂಗಳು ಗೋ ಜಾರಿ ಆಗ್ತಾ ಇತ್ತು. ಅಂದ್ರೆ ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಜಮಾ ಆಗ್ತಾ ಇತ್ತು. ಆದ್ರೆ ಕಳೆದ ನವೆಂಬರ್ ನಿಂದ ಇಲ್ಲಿಯವರೆಗೂ ಪ್ರತಿ ತಿಂಗಳು ಮಹಿಳೆಯರ ಒಂದು ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ. ಹಾಗಾಗಿ ಏನು ಮಾಧ್ಯಮಗಳು ಸಹ ಸಹಜವಾಗಿಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇರ್ಬೋದು, D C M D K Shivakumar ಸೇರಿದಂತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸಹ ನೇರವಾಗಿ ಪ್ರಶ್ನೆಯನ್ನ ಮಾಡ್ತಾ ಇದೆ. ಅದೇ ರೀತಿ D C M D K Shivakumar ಅವರಿಗೆ ನೇರವಾಗಿ ಮಾಧ್ಯಮದವರು Gruhalakshmi ಯೋಜನೆ ಹಣ ಯಾವಾಗ ಬರುತ್ತೆ, ಪ್ರತಿ ತಿಂಗಳು ಹಣ ಬರುತ್ತೆ ಅಂತ ಹೇಳಿದ್ರು. ಆದ್ರೆ ಯಾಕೆ ಪ್ರತಿ ತಿಂಗಳು ಮಹಿಳೆಯರ ಒಂದು ಖಾತೆಗೆ ಹಣ ಜಮಾ ಆಗ್ತಾ ಇಲ್ಲ, ಏನೋ ಗ್ಯಾರಂಟಿ ಯೋಜನೆಗೆ ಹಣದ ಕೊರತೆ ಉಂಟಾಗಿದೆ ಅನ್ನುವಂತ ಒಂದು ಮಾತನ್ನ ಮಾಧ್ಯಮದ ಮಿತ್ರರು ನೇರವಾಗಿ ಪ್ರಶ್ನೆಯನ್ನ DK Shivakumar ಅವರ ಮುಂದೆ ಇಡ್ತಾರೆ. ಆಗ DK Shivakumar ಅವರು ಇದೇ ರೀತಿಯಾದಂತ ಒಂದು ಅಚ್ಚರಿ ಹೇಳಿಕೆಯನ್ನ ನೀಡ್ತಾರೆ. ಅಂದ್ರೆ ನಾವು ತಿಂಗಳು ತಿಂಗಳ ಹಣ ಕೊಡ್ತೀವಿ ಅಂತ ಹೇಳಿಲ್ಲ ಎಂದಿದ್ದಾರೆ. ಅಂದ್ರೆ ನೀವು ತೆರಿಗೆ ಕಟ್ಟುತ್ತಾ ಇರ್ಬೇಕು, ನಾವು ಹಣ ಕೊಡ್ತಾ ಇರ್ಬೇಕು. ಈಗ ಉದಾಹರಣೆಗೆ ಈ ಗುತ್ತಿಗೆಯ ಕೆಲಸ ಮಾಡುವವರಿಗೆ ನಾಳೆಯೇ ಹಣ ಬಂದು ಬಿಡುತ್ತಾ ಅನ್ನುವಂತ ಒಂದು ಪ್ರಶ್ನೆಯನ್ನ ಮುಂದಿಟ್ಟಿದ್ದಾರೆ. ಎರಡ್ ಮೂರು ವರ್ಷ ಆಗುತ್ತೆ ಅಲ್ವಾ, ಅದೇ ರೀತಿ ಇದು ಕೂಡ ಈ ಹಣವು ಕೂಡ ಬಂದಾಗ ಬರುತ್ತೆ ಎನ್ನುವ ಮೂಲಕ ಒಂದು ಏನ್ ಸಮರ್ಥನೆ ಅಂದ್ರೆ ಯೂಟರ್ನ್ ಹೊಡೆಯುವಂತ ಒಂದು ಮಾತ್ ಮಾತನ್ನ ಹೇಳಿರುವಂತಂದ್ರು. ಈ ಹಿಂದೆ ಏನ್ ಹೇಳಿದ್ರು, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಪ್ರತಿ ತಿಂಗಳು ಮಹಿಳೆಯರ ಖಾತೆಗೆ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಆಗುತ್ತೆ ಅನ್ನುವಂತ ಒಂದು ಹೇಳಿಕೆಯನ್ನ ನೀಡಿದಂತಹ ಸರ್ಕಾರ ಇದೀಗ ಏನು ಆ ಪ್ರತಿ ತಿಂಗಳು ನಾವು ಹಣ ಕೊಡ್ತೀವಿ ಅಂತ ಹೇಳಿಲ್ಲ ಅಲ್ವಾ ಅನ್ನುವಂತ ಒಂದು ಮಾತನ್ನ ಹೇಳಿದ್ದಾರೆ. ಅಂದ್ರೆ ನೀವು ತೆರಿಗೆ ಕಟ್ಟಬೇಕು, ನಾವು ಹಣ ಕೊಡ್ಬೇಕು, ಏನು ಗುತ್ತಿಗೆದಾರರು ಸಹ ಕೆಲಸವನ್ನ ಮಾಡ್ತಾರೆ, ಅವರಿಗೆ ನಾಳೆಯೇ ಹಣ ಬರಲ್ಲ, ಎರಡ್ ಮೂರು ವರ್ಷ ಆಗುತ್ತೆ. ಅದೇ ರೀತಿ ಇದೇ ಇದು ಸಹ ನಿಮ್ಗೆ ಹಣ ಬರುತ್ತೆ, ಆದ್ರೆ ಪ್ರತಿ ತಿಂಗಳು ಬರುತ್ತೆ ಅಂತ ಹೇಳೋಕ್ ಆಗಲ್ಲ ಅನ್ನುವಂತ ಒಂದು ಹೇಳಿಕೆಯನ್ನ ನೀಡಿರುವಂತದ್ದು ಸಾಕಷ್ಟು ಅಚ್ಚರಿಗೆ ಕಾರಣವಾಗಿದೆ. DK Shivakumar ಅವರ ಒಂದು ಈ ಒಂದು ಹೇಳಿಕೆ ಮಹಿಳೆಯರ ಒಂದು ಆಕ್ರೋಶಕ್ಕೂ ಸಹ ಆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಈಗಾಗ್ಲೇ ಎರಡು ವರ್ಷದ ಸಾಧನಾ ಸಮಾವೇಶವನ್ನ ಹೊಸಪೇಟೆಯಲ್ಲಿ ಈಗಾಗ್ಲೇ ಸರ್ಕಾರ ನಡೆಸಿರುವಂತದ್ದು. ಈ ಒಂದು ಆ ಏನು ಹೊಸಪೇಟೆಯಲ್ಲಿ ನಡೆ ನಡೆಸಿರುವಂತಹ ಒಂದು ಸಾಧನಾ ಸಮಾವೇಶದ ಹಿಂದಿನ ದಿನ DK Shivakumar ಅವರು ಈ ರೀತಿಯಾದಂತಹ ಒಂದು ಹೇಳಿಕೆ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಯಾಕೆಂದ್ರೆ ಈಗಾಗ್ಲೇ ರಾಜ್ಯ ಸರ್ಕಾರ ಆ ಏನು ಪಂಚ ಗ್ಯಾರಂಟಿಗಳನ್ನ ನೀಡೋ ಮೂಲಕ ಎಲ್ಲೊಂದ್ ಕಡೆ ಆ ಪಂಚ ಗ್ಯಾರಂಟಿಗಳನ್ನ ನೀಡೋ ಮೂಲಕ ಎಲ್ಲೊಂದ್ ಕಡೆ ರಾಜ್ಯದ ಜನಮನ ಗೆದ್ದಿತ್ತು. ಆದ್ರೆ ಇದೀಗ ಹಂತ ಹಂತವಾಗಿ DK Shivakumar ಅವರ ಒಂದು ಹೇಳಿಕೆ ಎಲ್ಲೊಂದ್ ಕಡೆ Gruhalakshmi ಯೋಜನೆ ಜಾರಿ ಆಗ ಅಂದ್ರೆ Gruhalakshmi ಯೋಜನೆ ಕೊಟ್ಟ ಮಾತಿನಂತೆ ನಡ್ಕೊಳ್ತಾ ಇಲ್ಲ ಅನ್ನುವಂಥದ್ದು ಸಹ ಈಗಾಗ್ಲೇ ಸಹಜವಾಗಿ ಕಂಡು ಬರ್ತಾ ಇದೆ. ಯಾಕೆಂದ್ರೆ DK Shivakumar ಅವರ ಒಂದು ಈ ಒಂದು ಹೇಳಿಕೆ ಬೆನ್ನಲ್ಲೇ ವಿಪಕ್ಷಗಳು ಸಹ ತರಾಟೆಗೆ ತೆಗೆದುಕೊಂಡಿರುವಂತದ್ದು. ಅಂದ್ರೆ ಇತ್ತೀಚೆಗಷ್ಟೇ ಇಂಧನ ಸಚಿವರಾದಂತಹ ಕೆ ಜೆ ಜಾರ್ಜ್ ಅವರು ಸಹ Gruhalakshmi ಯೋಜನೆಯ ತಿಂಗಳ ತಿಂಗಳಾಗಿ ಕರೆಕ್ಟಾಗಿ ಕೊಡೋಕೆ ಅದೇನ ಸಂಬಳನ ಅನ್ನುವಂತ ಒಂದು ಪ್ರ ಒಂದು ಮಾತನ್ನ ಹೇಳಿದ್ರು. ಇದು ಸಹ ಮಹಿಳೆಯರ ಒಂದು ಸ್ವಾಭಿಮಾನಕ್ಕೆ ಧಕ್ಕೆಯನ್ನುಂಟು ಮಾಡಿತ್ತು. ಆದ್ರೆ ಇದೀಗ DK Shivakumar ಅವರು ಸಹ ಲಕ್ಷ್ಮಿ ಏನೋ Gruhalakshmi ಹಣವನ್ನ ತಿಂಗಳು ಕೊಡ್ತೀವಿ ಅಂತ ನಾವು ಎಲ್ಲೂ ಹೇಳಿಲ್ಲ ಅನ್ನುವಂತ ಒಂದು ಉಲ್ಟಾ ಹೇಳಿಕೆಯನ್ನ ನೀಡಿರುವುದು ಸಾಕಷ್ಟು ಅಚ್ಚರಿಗೆ ಕಾರಣವಾಗಿದೆ. ಇದೇನಾ ರಾಹುಲ್ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಅವರ ಆ ಒಂದು ಮಾಡೆಲ್ ಅನ್ನುವಂತ ನಿಟ್ಟಿನಲ್ಲಿ ಸಹ ಈಗಾಗಲೇ ಆ ಆರ್ ಅಶೋಕ್ ಅವರು DK Shivakumar ಅವರ ಒಂದು ಹೇಳಿಕೆ ವಿರುದ್ಧ ವ್ಯಂಗ್ಯವನ್ನ ಆಡಿರುವಂತದ್ದು. ಅಂದ್ರೆ ನಾಡಿನ ತಾಯಂದಿರಿಗೆ ಹಾಗೂ ಅಕ್ಕ ತಂಗಿಯರಿಗೆ ನಂಬಿಕೆ ದ್ರೋಹವನ್ನ ರಾಜ್ಯ ಕಾಂಗ್ರೆಸ್ ಸರ್ಕಾರ ಮಾಡಿದೆ, ಮಹಿಳೆಯರ ಶಾಪ ನಿಮಗೆ ತಟ್ಟದೆ ಇರಲ್ಲ ಅನ್ನುವಂತ ಒಂದು ಮಾತನ್ನ ಆ ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಅಂದ್ರೆ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೊಟ್ಟ ಮಾತನ್ನ ನೀವು ಉಳಿಸ್ಕೋಬೇಕಿತ್ತು, ಆದ್ರೆ ಈ ರೀತಿಯಾದಂತ ಒಂದು ಹೇಳಿಕೆಯನ್ನ ನಾವು ಊಹಿಸಿರ್ಲಿಲ್ಲ ಅನ್ನುವಂತ ಒಂದು ಮಾತನ್ನ ಏನೋ ಆರ್ ಅಶೋಕ್ ಅವರು ಹೇಳಿದ್ದಾರೆ. ಅದೇ ಅಲ್ಲದೆ ಪ್ರಮುಖವಾಗಿ ಚುನಾವಣಾ ಪ್ರಣಾಳಿಕೆಯಲ್ಲಿ Gruhalakshmi ಯೋಜನೆಯನ್ನ ಘೋಷಿಸಿದಕ್ಕೆ ಸಂಬಂಧಿಸಿದಂತೆ ಏನು ಆ ಶಾಸಕರಾದಂತಹ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಸಹ ಈ ಬಗ್ಗೆ ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಯನ್ನ ಕಾರಿರುವಂತದ್ದು. ಅಂದ್ರೆ ಪ್ರತಿ ತಿಂಗಳು ಹಣ ಕೊಡ್ತೀವಿ ಅಂತ ಹೇಳಿಲ್ಲ, ಈಗ ಪ್ರತಿ ತಿಂಗಳು Gruhalakshmi ಹಣ ಕೊಡೋಕೆ ಆಗಲ್ಲ ಅನ್ನುವಂತ ಒಂದು ಮಾತನ್ನ ಏನು DK Shivakumar ಅವರು ಹೇಳಿದ್ದಾರೆ. ಈ ಯೋಜನೆಯ ಹಿಂದಿನ ಉದ್ದೇಶ ವೋಟ್ ಪಡೆಯುವುದಕ್ಕಾಗಿ ವೋಟ್ ಪಡೆಯುವುದೇ ಆಗಿದೆ ಹೊರತು ಬೇರೆ ಮಹಿಳೆಯರ ಒಂದು ಕಲ್ಯಾಣವಾಗಲಿ ಸಬಲೀಕರಣವಾಗಲಿ ಅಲ್ಲ, ಬರೀ ಮಹಿಳೆಯರ ಮತಕ್ಕಾಗಿ ಅನ್ನೋದನ್ನ ಈಗ್ಲಾದ್ರೂ ಮಹಿಳೆಯರು ತಿಳಿದುಕೊಳ್ಬೇಕು ಅನ್ನುವಂತ ಒಂದು ಮಾತನ್ನ ಬಸವನಗೌಡ ಪಾಟೀಲ್ ಅವರು ಆ ಹೇಳಿರುವಂತದ್ದು. ಅಂದ್ರೆ ಇಂತಹ ಅವಕಾಶವಾದಿಗಳು ಆ ಅಂದ್ರೆ ರಾಜ್ಯದಲ್ಲಿ ಇದ್ದಾರೆ. ಅಂದ್ರೆ ರಾಜಕಾರಣ ಮಾಡುವವರು ಮತದಾನಕ್ಕಾಗಿ ಮಾತ್ರ ಮಾಡಬಾರ್ದು, ಮಹಿಳೆಯರ ಒಂದು ಅಭಿವೃದ್ಧಿ ಮಾಡ್ಬೇಕು, ಮಹಿಳೆಯರ ಕಲ್ಯಾಣವನ್ನು ಬಯಸ್ಬೇಕಾಗಿದ್ರೆ ಈ ರೀತಿಯಾದಂತ ಒಂದು ಹೇಳಿಕೆಯನ್ನ ನೀಡ್ತಾ ಇರ್ಲಿಲ್ಲ ಅನ್ನುವಂತ ಒಂದು ಮಾತನ್ನ ಏನು ಬಸವನಗೌಡ ಪಾಟೀಲ್ ಅವರು ಯತ್ನಾಳ್ ಅವರು ರಾಜ್ಯ ಸರ್ಕಾರದ ವಿರುದ್ಧ DK Shivakumar ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಸುಳ್ಳು ಹೇಳಿ ಯಾಮಾರಿಸುವುದು ಕಾಂಗ್ರೆಸ್ನ ಹುಟ್ಟುಗುಣ. DK Shivakumar ಅವರೇ, ನಿಮಗೆ ಎಷ್ಟು ನಾಲಿಗೆ ಇದೆ? Gruhalakshmi ಹಣವನ್ನ ಪ್ರತಿ ತಿಂಗಳು ನೇರವಾಗಿ ಮಹಿಳೆಯರ ಖಾತೆಗೆ ಹಾಕ್ತೇವೆ ಎಂದವರು ನೀವೇ, ಆದ್ರೆ ಇದೀಗ ಈ ರೀತಿಯಾದಂತಹ ಉಲ್ಟಾ ಹೊಡಿತಿದ್ದೀರಾ ಅಲ್ವಾ, ನಿಮ್ಗೆ ನಾಚಿಕೆ ಆಗಲ್ವಾ ಅಂತ ಈಗಾಗ್ಲೇ ಆ ಜೆಡಿಎಸ್ ರಾಜ್ಯ ಘಟಕವು ಸಹ ಏನೋ ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಅದಿಲ್ಲದೆ DK Shivakumar ಅವರ ವಿರುದ್ಧ ವಾಗ್ದಾಳಿಯನ್ನ ನಡೆಸಿರುವಂತದ್ದು. ಇದೀಗ ರಾಜ್ಯ ಸರ್ಕಾರ ಏನು ಪ್ರತಿ ತಿಂಗಳು ಹಣವನ್ನ ಕೊಡ್ತೇವೆ ಅನ್ನುವಂತ ಒಂದು ಹೇಳಿಕೆಯನ್ನ ನೀಡಿ ರಾಜ್ಯದ ಜನರನ್ನ ಯಾಮಾರಿಸ್ತಾ ಅನ್ನೋದು ಸಹ ಈಗಾಗ್ಲೇ ಉದ್ಭವ ಆಗಿರುವಂತ ಒಂದು ಪ್ರಶ್ನೆ. ಯಾಕೆಂದ್ರೆ ಪ್ರತಿಯೊ ತಿಂಗಳು ಮಹಿಳೆಯರ ಒಂದು ಖಾತೆಗೆ ಎರಡ್ ಸಾವಿರ ರೂಪಾಯಿ ಹಣ ಜಮಾ ಮಾಡೇ ಮಾಡ್ತೇವೆ ಅನ್ನುವಂತ ಮಾತನ್ನ ಏನು DK Shivakumar ಅದೇ ಅಲ್ಲದೆ ಸಿದ್ದರಾಮಯ್ಯನವರು ಜೊತೆಗೆ ಪ್ರಣಾಳಿಕೆಯನ್ನ ಪ್ರಕಟಿಸಿದಂತಹ ಸಂದರ್ಭದಲ್ಲೂ ಸಹ ಪ್ರಿಯಾಂಕಾ ಗಾಂಧಿಯವರು ಸಹ ಇದಕ್ಕೆ ಸಂಬಂಧಿಸಿದಂತೆ ಮಾಹಿತಿಯನ್ನ ನೀಡಿದ್ರು. ಆದ್ರೆ ಇದೀಗ ರಾಜ್ಯ ಸರ್ಕಾರ ಎಲ್ಲೋ ಒಂದ್ ಕಡೆ ಹಣದ ಕೊರತೆಯನ್ನ ಎದುರಿಸ್ತಾ ಇದೆಯಾ, ಅದಕ್ಕಾಗಿ DK Shivakumar ಅವರು ಪ್ರತಿ ತಿಂಗಳು Gruhalakshmi ಯೋಜನೆಯ ಹಣ ಕೊಡ್ತೇವೆ ಅಂತ ನಾವೆಲ್ಲೂ ಹೇಳಿಲ್ಲ ಅನ್ನುವಂತ ಒಂದು ಹೇಳಿಕೆಯನ್ನ ನೀಡಿದ್ರ, ಉಡಾಫೆಯ ಹೇಳಿಕೆಯನ್ನ ನೀಡಿದ್ರ ಅನ್ನುವಂಥದ್ದು ಸಹ ಈಗಾಗಲೇ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರುವಂತದ್ದು. ಪ್ರತಿ ತಿಂಗಳು ಎರಡ್ ಸಾವಿರ ರೂಪಾಯಿ ಹಣವನ್ನ ರಾಜ್ಯ ಸರ್ಕಾರ ಹಾಕುತ್ತೆ ಅಂತ ರಾಜ್ಯದ ಮಹಿಳೆಯರು ಸಾಕಷ್ಟು ರೀತಿಯಲ್ಲಿ ಕಮಿಟ್ಮೆಂಟ್ ಅನ್ನ ಮಾಡ್ಕೊಂಡಿದ್ರು. ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸ ಇರ್ಬೋದು, ಕುಟುಂಬ ನಿರ್ವಹಣೆ, ಹೀಗೆ ಸಾಕಷ್ಟು ಸಾಲು ಸಾಲು ಸವಾಲುಗಳನ್ನ ಎದುರಿಸ್ತಿರುವಂತಹ ಒಂದು ಗೃಹಲಕ್ಷ್ಮಿಯರು ರಾಜ್ಯ ಸರ್ಕಾರದಿಂದ ಬರುವಂತಹ ಎರಡ್ ಸಾವಿರ ರೂಪಾಯಿ ಹಣ ಸಾಕಷ್ಟು ಕುಟುಂಬಗಳ ನಿರ್ವಹಣೆಗೂ ಸಹ ಅವಕಾಶ ಅವಶ್ಯಕವಾಗಿ ಆಗುತ್ತೆ ಅನ್ನುವಂತ ಒಂದು ಭರವಸೆಯನ್ನ ರಾಜ್ಯದ ಮಹಿಳೆಯರು ಇಟ್ಕೊಂಡಿದ್ರು. ಆದ್ರೆ ಗೃಹಲಕ್ಷ್ಮಿಯರಿಗೆ ಇದೀಗ DK Shivakumar ಹೇಳಿಕೆ ಬಿಗ್ ಶಾಕ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ಅಂದ್ರೆ ಪ್ರತಿ ತಿಂಗಳು ನಾವು ಹಣ ಕೊಡ್ತೀವಿ ಅಂತ ಎಲ್ಲೂ ಹೇಳಿಲ್ಲ ಅನ್ನುವಂತ ಹೇಳಿಕೆಯನ್ನ ನೀಡಿರುವಂತಹ ಒಂದು DK Shivakumar ಅವರ ಒಂದು ಹೇಳಿಕೆಯನ್ನ ಗಮನಿಸಿದ್ರೆ ಇದೀಗ ರಾಜ್ಯ ಸರ್ಕಾರ ಮೂರು ತಿಂಗಳ ಹಣವನ್ನ ಒಟ್ಟಿಗೆ ಹಾಕ್ತೇವೆ ಅನ್ನುವಂತ ಒಂದು ಹೇಳಿಕೆಯನ್ನ ಸಹ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ನೀಡಿದ್ರು. ಆ ಒಂದು ಹೇಳಿಕೆಯನ್ನ ಯಾವ ರೀತಿಯಾಗಿ ನಾವು ನಂಬಬೇಕು ಅನ್ನೋದೇ ಸಹ ಗೊತ್ತಾಗ್ತಾ ಇಲ್ಲ ಅನ್ನುವಂಥದ್ದು ರಾಜ್ಯದ ಮಹಿಳೆಯರ ಪ್ರಶ್ನೆಯಾಗಿದೆ. ಕಾದ್ ನೋಡೋಣ, ಮೂರು ತಿಂಗಳ ಹಣವನ್ನ ಒಟ್ಟಿಗೆ ಜಮಾ ಮಾಡ್ತೇವೆ ಅಂತ ಸರ್ಕಾರ ಹೇಳಿತ್ತು, ಒಟ್ಟಿಗೆ ಜಮಾ ಮಾಡುತ್ತಾ ಇಲ್ವೋ ಅನ್ನೋದನ್ನು ಸಹ ಕಾದ್ ನೋಡ್ಬೇಕಾಗಿದೆ. ಅಂದ್ರೆ ಒಟ್ಟಾಗಿ ಒಟ್ಟಾರೆಯಾಗಿ ಆ ಏನು ಏನು ಈ ಒಂದು ಆ ತಿಂಗಳ ಹಣವನ್ನ ಅಂದ್ರೆ ಪ್ರತಿ ತಿಂಗಳು ಹಣವನ್ನ ಹಾಕ್ತೇವೆ ಅಂತ ಹೇಳಿದಂತ ರಾಜ್ಯ ಸರ್ಕಾರ ಇದೀಗ ಉಲ್ಟಾ ಹೊಡೆದಿದೆ. ಪ್ರತಿ ತಿಂಗಳ ಹಣ ಹಾಕ್ಲಿಲ್ಲ ಅಂದ್ರೆ ಎಷ್ಟು ತಿಂಗಳಿಗೊಮ್ಮೆ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಒಂದು ಹಣವನ್ನ ಹಾಕುತ್ತೆ ಅನ್ನೋದನ್ನು ಸಹ ನಾವು ಕಾದ್ ನೋಡ್ಬೇಕಾಗಿದೆ. ಇದೇ ರೀತಿಯಾಗಿ ನಮ್ಮ Digital Astra ಚಾನೆಲ್ ಅನ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನು ನಮ್ಮ Digital Astra ಚಾನೆಲ್ ಅನ್ನ ಫಾಲೋ ಮಾಡಿಲ್ಲ, ದಯವಿಟ್ಟು ಫಾಲೋ ಮಾಡೋ ಮೂಲಕ ಇದೇ ರೀತಿಯಾಗಿ ನಮ್ಮನ್ನ ಪ್ರೋತ್ಸಾಹಿಸಿ. ಧನ್ಯವಾದ.